ನ್ಯೂಸ್ 8 ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡುವ ನಾಗದೇವನಹಳ್ಳಿ ವಾರ್ಡ್ ಅಧ್ಯಕ್ಷರಾದ ಶ್ರೀ.ಎಸ್.ಟಿ. Prakash Gowda ಅವರ ಹುಟ್ಟುಹಬ್ಬವನ್ನು ಅವರ ನಿವಾಸದಲ್ಲಿ ಅಭಿಮಾನಿಗಳು, ಮುಖಂಡರು, ಸ್ನೇಹಿತರು ಮುಖಾಂತರ ಅದ್ದೂರಿಯಾಗಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಪ್ರಕಾಶ್ ಗೌಡ ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಬಂದು ಶುಭ ಹಾರೈಸಿದ ಎಲ್ಲ ಹಿರಿಯರಿಗೂ, ಮುಖಂಡರಿಗೂ ಮತ್ತು ನನ್ನ ಸ್ನೇಹಿತರಿಗೂ, ಹಿತೈಷಿಗಳಿಗೂ, ಎಲ್ಲ ನಾಗದೇವನಹಳ್ಳಿ ಗ್ರಾಮಸ್ಥರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು. ನಿಮ್ಮ ಆಶೀರ್ವಾದ, ಅಭಿಮಾನ ಹಾಗೂ ಪ್ರೀತಿ ಸದಾ ಹೀಗೆ ಇರಲಿ ಎಂದು ತಿಳಿಸಿದರು. ಇವರ ಹುಟ್ಟುಹಬ್ಬಕ್ಕೆ ನಾಗದೇವನಹಳ್ಳಿ ವಾರ್ಡ್ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಆರ್ ಗೌಡ, ST Morcha ಪ್ರಧಾನ ಕಾರ್ಯದರ್ಶಿ ಬಾಲ, ಗೌರೀಶ್, ಸತೀಶ್, ತಾವರೆಕೆರೆ ರಾಜಣ್ಣ, ಪಂಚಲಿಂಗಯ್ಯ, ಲೋಕೇಶ್ ಹಾಗೂ ಮಹಿಳಾ ಮುಖಂಡರು, ಕಾರ್ಯಕರ್ತರು ಆಗಮಿಸಿ ಶುಭ ಹಾರೈಸಿದರು.
ಹುಟ್ಟುಹಬ್ಬದ ಶುಭಾಶಯಗಳು ಅಧ್ಯಕ್ಷರಿಗೆ. ಈ ನಾಗದೇವನಹಳ್ಳಿ ವಾರ್ಡು ಅಧ್ಯಕ್ಷರಿಗೆ ಶುಭಾಶಯಗಳು. ಬರೋಂಥ ಎಲೆಕ್ಷನಲ್ಲಿ ನಮ್ಮ ಅಧ್ಯಕ್ಷರು ಗೆಲುವು, ನೂರಾರು ಓಟಲ್ಲಿ ಗೆಲುವು ಸಾಧಿಸಿ ಬರಬೇಕು ಅನ್ನೋದು ನಮ್ಮ ಆಸೆ ಕಿರಣ ಇದೆಯಾ. ಹಂಗಾಗಿ ನಮ್ಮ ಅಧ್ಯಕ್ಷರು ಇನ್ನೊಂದ್ಸಲಿ ಹುಟ್ಟುಹಬ್ಬದ ಶುಭಾಶಯಗಳು.
ಸರ್, ನಮ್ಮ ಹೆಸರು ಬಾಲರಾಜ್ ಅಂತ, ನಾಗದೇವನಹಳ್ಳಿ ವಾರ್ಡು ಪ್ರಧಾನ ಕಾರ್ಯದರ್ಶಿ. ಇವಾಗ ನೂತನವಾಗಿ ಹೊಸ್ದಾಗಿ ನಾಗದೇವನಹಳ್ಳಿ ವಾರ್ಡಾಗಿದೆ. ವಾರ್ಡಿಗೆ ಹೊಸ್ದಾಗಿ ಕಾರ್ಪೊರೇಟ್ರ್ ಬರಬೇಕು, ಅದು ನಮ್ಮ ಪ್ರಕಾಶ್ ಗೌಡ್ರೇ ಬರಬೇಕು. ಸಾವಿರಾರು ಮತಗಳಿಂದ ಅವರನ್ನು ಜಯಗಳಿಸಬೇಕು. ಹಾಗೂ ಬಡವರಿಗೆ ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ. ಸಂಘ ಸಂಸ್ಥೆಗಳು ಕೆಲವೊಂದು ವಿಷಯದಲ್ಲಿ ಮುಂದೆ ಫಾರ್ವರ್ಡಾಗಿ ನಿಂತು ಕೆಲಸ ಮಾಡ್ತಾಯಿದ್ದಾರೆ. ಪಬ್ಲಿಕ್ಸಿಟಿ ಇಲ್ಲ, ಯಾವುದೇ ಒಂದು ನ್ಯೂಸು ಇದಿಲ್ಲ, ಕ್ರಿಯೇಟ್ ಇಲ್ಲ. ಬಟ್ ಒಳಗೆ ಕೆಲಸ ಮಾಡ್ತಾರೆ. ಬಡವರು ಅಂದರೆ ದಲಿತರು ಯಾರೇ ಆಗಲಿ ಮುಂದೆ ನುಗ್ಗಿ ಕೆಲಸ ಮಾಡೋಂಥ ವ್ಯಕ್ತಿ. ಇವತ್ತೊಂದು ದಿವಸ ಅವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ನಮ್ಮ ನಾಗದೇವನಹಳ್ಳಿ ವಾರ್ಡ್ ಜನತೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು.
ನಾನು ಸತೀಶ್ ಅಂತೇಳಿ. ಸತತವಾಗಿ ನಮ್ಮ ಅಧ್ಯಕ್ಷರು ಪ್ರಕಾಶ್ ಗೌಡರು ಸತತವಾಗಿ ಒಂದು 16-18 ವರ್ಷದಿಂದ ಎಸ್.ಟಿ. ಸೋಮಶೇಖರ್ ಗೌಡ್ರ ಹಿಂಬಾಲಕರಾಗಿ, ಅವರ ಅನುಯಾಯಿಯಾಗಿ ವಾರ್ಡಲ್ಲಿ ಚಿರ ಯುವಕನಂತೆ ಪಾದರಸವಾಗಿ ಓಡಾಡ್ತಾ, ಜನಗಳ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾ, ಯಾವುದೇ ಪ್ರಚಾರ ಇಲ್ಲದೆ ಸೇವೆಯನ್ನು ಮಾಡಿಕೊಂಡು ಬಂದಿರುತ್ತಾರೆ. ಕಾಂಗ್ರೆಸ್ನ ಕಟ್ಟಾಳಾಗಿ ಜನಸಾಮಾನ್ಯರು, ನಾಗರಿಕರು ಮತ್ತು ಕಾರ್ಯಕರ್ತರು ಇವರ ಸೇವೆಯನ್ನು ಗುರುತಿಸಿ ಮುಂಬರುವ ಚುನಾವಣೆಯಲ್ಲಿ ಇವರನ್ನು ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಆಯ್ಕೆ ಅತಿ ಹೆಚ್ಚು ಮತಗಳ ಅಂತರದಿಂದ ಆಯ್ಕೆ ಮಾಡಬೇಕು. ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಇವರ ಸೇವೆಯನ್ನು ಪರಿಗಣಿಸಿ ಮಾಡಿ ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ, ಯಾರು ಬಡವ ಬಳ್ಳಿಗ, ಇವರು ಆತ ಈತ ಅನ್ನೋ ಭೇದ ಭಾವ ಇಲ್ಲದೆ ಅವರು ನೇರ ನಡೆನುಡಿಗೆ ಹೆಚ್ಚಿನದಾಗಿ ನಮ್ಮ ಎಸ್.ಟಿ. ಸೋಮಶೇಖರ್ ಗೌಡರ ಅನುಯಾಯಿಯಾಗಿ ಅವರ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿರುವಂಥ ನಾಯಕರು. ಯಾವ ಥರ ಅಂತ ಹೇಳಿದ್ರೆ, ಅವ್ರ ನೆರಳಂತೆ ಅವ್ರು ಏನು ಯೋಚನೆ ಮಾಡ್ತಾರೋ ಅದನ್ನು ಇವರು ಅವ್ರು ಯೋಚನೆ ಮಾಡೋ ರೀತಿಯಲ್ಲಿ ಸ್ಪಂದಿಸ್ತಾ ಎಲ್ರಿಗೂ ಮುಟ್ಟುವಂತೆ ನಡ್ಕೊತಾ ಇದ್ದಾರೆ. ಜನಸಾಮಾನ್ಯರು ಇವರ ಸೇವೆಯನ್ನು ಪರಿಗಣಿಸಿ ಇವ್ರನ್ನ ಅತಿ ಹೆಚ್ಚು ಅಂತರದಿಂದ ಆಯ್ಕೆ ಮಾಡಬೇಕಾಗಿ ಅವರ ಜನಸಾಮಾನ್ಯರಲ್ಲಿ ನನ್ನದೊಂದು ನಿವೇದನೆ. ಪ್ರಕಾಶ್ ಗೌಡ್ರಿಗೆ ಜನ್ಮದಿನದ ಆರ್ಥಿಕ ಶುಭಾಶಯಗಳು. ಅವ್ರದ್ದು 48ನೇ ಜನ್ಮದಿನದ ಶುಭಾಶಯಗಳು. ಇನ್ನೂ 52 ವಸಂತಗಳು ಪೂರೈಸಲಿ. ಎಲ್ಲ ವಸಂತಗಳು ನಮ್ಮನ್ನು ಕರೆಯುವಂತಾಗಲಿ, ನಾವು ಬಂದು ಹರಸುವಂಥ ಭಾಗ್ಯ ದೇವ್ರು ನಮಗೂ ಕೊಡಲಿ ಅನ್ನೋ ಆಶೆ.
ಇವತ್ತು ನಾವೆಲ್ಲರೂ ಕೂಡಿ ನಮ್ಮ ನಮ್ಮ ಬಡಾವಣೆಯ ಆಗು ಹೋಗುಗಳನ್ನು ನೋಡ್ತಾ ಇರ್ತಕ್ಕಂಥ, ನಮ್ಮ ಕಷ್ಟ ಸುಖಗಳನ್ನು ಕೇಳ್ತಾ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರಕಾಶ್ ಗೌಡ್ರವರ ಹುಟ್ಟುಹಬ್ಬ. ಮೊದಲಿಗೆ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಪ್ರಕಾಶಣ್ಣ. ಸುಮಾರು 20-22 ವರ್ಷ, ಸುಮಾರು 20-22 ವರ್ಷಗಳಿಂದ ನಮ್ಮ ಅವರ ಒಂದು ಒಡನಾಟದಲ್ಲಿ ನಾವು ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. ಯಾರೇ ಮನೇಲಿ ಏನೇ ಕಷ್ಟ ಸುಖ ಆಗಿದ್ರೂ ಫೋನ್ ಮಾಡಿದ ತಕ್ಷಣ ಬಂದು ನಮ್ಮನ್ನೆಲ್ಲ ಸ್ಪಂದಿಸುವಂಥ ಶ್ರಮಜೀವಿ ಆಗಿರ್ತಾರೆ, ಪ್ರೀತಿ ವಿಶ್ವಾಸದಿಂದ ನಡ್ಕೋತಾರೆ. ಸೊ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ, ಅವ್ರು ಕೆಲಸ ಮಾಡುವಂಥ ಶಕ್ತಿ ಕೊಡಲಿ, ಆ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯವನ್ನು ಕೊಡಲಿ ಅಂತೇಳಿ ಈ ಮೂಲಕ ಕೇಳ್ಕೊತೇನೆ.
ನಾಗದೇವನಹಳ್ಳಿ ವಾರ್ಡ್ ಅಧ್ಯಕ್ಷರಾದ ಪ್ರಕಾಶ್ ಗೌಡ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಚಾಮುಂಡೇಶ್ವರಿ ಆಯುಷು ಆರೋಗ್ಯ ಕೊಟ್ಟು ಕುಟುಂಬ ಸಮೇತ ತುಂಬ ಚೆನ್ನಾಗಿಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದೇ ಥರ ಇನ್ನು ಮುಂದಿನ ವರ್ಷಗಳಲ್ಲಿ ಕಷ್ಟ ಸುಖಗಳು ನೋಡಿಕೊಂಡು ನಮ್ಮ ಜೊತೆ ಒಡನಾಟ ಚೆನ್ನಾಗಿ ಇಟ್ಕೊಳ್ಳಿ ಅಂತ. ನಮ್ಮ ವಾರ್ಡಲ್ಲಿ, ನಾಗದೇವನಹಳ್ಳಿ ವಾರ್ಡಲ್ಲಿ ಏನೇ ಕಷ್ಟ ಇದ್ದರೂ ತುಂಬ ಚೆನ್ನಾಗಿ ಸ್ಪಂದಿಸ್ತಾವ್ರೆ. ಇದೇ ಥರ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿ ಅವ್ರಿಗೆ ಕೇಳ್ಕೊಳ್ತಾ ಇದ್ದೀನಿ. ಭಗವಂತ ಚೆನ್ನಾಗಿರಲಿ ಅವ್ರಿಗೆ, ಇನ್ನು ಮುಂದೆ ತುಂಬ ಹುಟ್ಟು ಹಬ್ಬದಗಳ ಆಚರಿಸ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸರ್, ನಾನು ಯಾವತ್ತೂ ಹುಟ್ಟುಹಬ್ಬನ ಇಷ್ಟೊಂದು ಆಚರಿಸ್ಕೊಂಡಿರಲಿಲ್ಲ. ಯಾಕಂದರೆ ನಾವು ಬಡತನದಿಂದ ಗ್ರಾಮೀಣ ಪ್ರದೇಶದಿಂದ ಬಂದವರು, ರೈತಾಪಿ ವರ್ಗದಿಂದ ಬಂದವರು. ಅದರಿಂದ ನಾವೇನು ಆಚರಿಸ್ಕೊಂಡಿರಲಿಲ್ಲ. ಆದರೂ ಕೂಡ ನಾನು ಮಧ್ಯಾಹ್ನದ ಮೇಲೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಸ್ಟೇಟಸಲ್ಲಿ ಮತ್ತು ವಾಟ್ಸಪ್ಪಲ್ಲಿ ಹಾಕ್ತಾ ಎಲ್ಲರಿಗೂ ಒಬ್ರಿಗೊಬ್ರು ಗೊತ್ತಾಗಿ ಸಡನ್ನಾಗಿ ಈ ಥರ ಎಲ್ಲ ನನಗೆ ನನಗೆಲ್ಲ ಶುಭ ಕೋರಲಿಕ್ಕೆ ಬಂದಿದ್ದಾರೆ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಾ ಇದೆ. ನನ್ನ ತಂದೆ ನಮ್ಮ ಯಾಕಂದರೆ ಗ್ರಾಮೀಣ ಪ್ರದೇಶದಲ್ಲಿ ಯಾರೂ ಆವಾಗ ಹಿಂದೆ ಯಾರೂ ಮಾಡ್ತಿರಲಿಲ್ಲ, ಇವಾಗೇನೋ ಒಬ್ಬರು ಮಾಡ್ಕೊತಾ ಇದ್ದಾರೆ. ಇವತ್ತು ನನ್ನ ತಂದೆ ತಾಯಿ ಇದ್ದರೂ ಕೂಡ ಇಷ್ಟೊಂದು ಅಚ್ಚುಕಟ್ಟಾಗಿ ಇಷ್ಟೊಂದು ಸಂತೋಷವಾಗಿ ಮಾಡ್ತಿರ್ಲಿಲ್ವೇನೋ, ಅಷ್ಟು ನನಗೆ ತುಂಬ ಸಂತೋಷ ಆಗ್ತಾ ಇದೆ. ನನ್ನ ಹಿತೈಷಿಗಳು ಹಾಗೂ ನಮ್ಮ ಎಲ್ಲ ನಮ್ಮ ಮುಖಂಡರುಗಳು ಬಂದು ನನ್ನ ಜನ್ಮದಿನಕ್ಕೆ ಶುಭಾಶಯ ಕೋರಿ ನನಗೆ ಆಶೀರ್ವಾದ ಮಾಡಿ ಮುಂದಿನ ನಗರ ಪಾಲಿಕೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು, ನಿಮ್ಮ ಜನರ ಸೇವೆ ನಿರಂತರವಾಗಿರಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಅದಕ್ಕಿಂತ ಮೊದಲು ಇವಾಗ GBA Greater Bengaluru Authority ಆಗಿದೆ. ಚುನಾವಣೆ ಯಾವಾಗ ಆಗ್ತದೆ ಗೊತ್ತಿಲ್ಲ. ಏನೇ ಆದ್ರೂ 2028ನೇ ಇಸ್ವಿಗೆ ಮತ್ತೊಮ್ಮೆ ಎಸ್.ಟಿ. ಸೋಮಶೇಖರ್ ಗೌಡ್ರನ್ನ ಈ ಯಶವಂತಪುರ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆ ಮಾಡೋದು ನಮ್ಮ ಪರಮ ಗುರಿ. ನಮ್ಮ ಹಣೆ ಬರ ಏನಿದೆಯೋ ಅದು ದೇವ್ರು ಬರೀತಾರೆ, ಎಸ್.ಟಿ. ಸೋಮಶೇಖರ್ ಸಾಹೇಬರು ಬರೀತಾರೆ. ಎಸ್.ಟಿ. ಸೋಮಶೇಖರ್ ಅವ್ರ ಜಯನೇ ನಮ್ಮ ಜಯ, ಅವರ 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 ನಡೆ ನಮ್ಮ ನಿಮ್ಮೆಲ್ಲರ ಕಡೆ ಅಷ್ಟೇ. ಎಸ್.ಟಿ. ಸೋಮಶೇಖರ್ ಅವರ ಹಾದಿಯಲ್ಲಿ ನಾವು ನಡೀತೀವಿ.